ಇಷ್ಟು ವರ್ಷ ಆಯ್ತು ಮದುವೆಗೆ ನನ್ನ ಸೊಸೆಯರು ಒಂದು ಹಾಲು ಕರ್ದಿ ಕೊಡ್ನಿಲ್ಲ, ಒಂದು ಕಾಫಿ ಕೈಸ್ ಕೊಡ್ನಿಲ್ಲ, ಒಂದು ಹೊಸ್ಲು ನೀರು ಹಾಕಿ ಒಂಚೂರು ರಂಗಲೆ ಬಿಡ್ನಿಲ್ಲ. ಯಾತಕ್ಕೆ ಆ, ಯಾತಕ್ಕೆ ಮಕ್ಳು ಮರಿ ಸಾಕ್ತೀವಿ, ಆಮೇಲೆ ನಾವೇ ಮಾಡ್ಬೇಕು ಹೊರತು ಅವು ಅಂತೂ ನಮ್ಗೆ ಏನು ಮಾಡಕ್ಕಿಲ್ಲ. ಸುಮ್ಮನೆ ಇರಗಟ್ಟಂಗೆ ಹಾಡ್ಕೊಳ್ಳೋದು ಅಷ್ಟೇ. ಆ ಒಂದ ಬಾಳಿಸ್ಕೊಂಡಿನಿ ಒಂದು ನಾಲ್ಕೈದು ಜನಕ್ಕೆ ಆರು ಕಾಸು ಮೂರು ಕಾಸು ಬರ್ತದೆ, ಉಪ್ಪು ಎಣ್ಣೆ ಬಂಗು ಕಾಯ್ತದೆ. ಆ ಏನ್ ಮಾಡೋದು? ಆ, ಇಷ್ಟೊತ್ತಿಗೆ ಇದು ಮಾಡ್ಬೇಕು, ಒಂದು ಮಾಡೋಲ್ಲ. ಆ, ಏನ್ ಗೌರಿ, ಏನು ಸ್ವರ ಬಿಡಲ್ವಾ? ಆ? ಓ, ಏನಪ್ಪ, ಏನು ಪದ ಗಿಡ ಹೇಳಿದ್ರೆ ಹಾಲು ಕೊಟ್ಟಿಯೇ ಕೊಡಕ್ಕಿಲ್ವಾ? ಆ? ಬೇರೆ ದಿನ ಒಂದೊಂದು ಪದನೇ ಹೇಳ್ಬೇಕು ನಾನು, ದಿನ ಒಂದೊಂದು ಹಾಡು ಹೇಳ್ಕೊಂಡು ಹಾಲು ಕರಿಬೇಕು. ಆ? ಆ, ಗೌರಿ, ನೀನು ಸಾಮಾನ್ಯದವಳಲ್ಲ ಕಣ್ಬಿಡು. ನೀನ್ ಕರ ಹಾಡು ಹೇಳ್ಕೊಂಡು ಹೇಳ್ಕೊಂಡು ಕರಿಬೇಕಲ್ವ ನಿನ್ಗೆ? ಲಕ್ಷಿಕನ ಮಗನ ತಂದು ಭಿಕ್ಷಿಕನ ಮಾಡಿ, ಪಾಳೆಗಾರನ ಮಗನ ತಂದು ಪರದೇಸಿ ಮಾಡಿ, ನನ್ನ ಜಾತಿಯವನ ಮನೆಗೆ ಭಿಕ್ಷೆಗೆ ಕಳಿಸಿವೆಯೋ ಧರ್ಮಗುರುವೇ ಮಂಟೇದ ಲಿಂಗಯ್ಯ. ಡಿಂಗ್ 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 ಡಿಂಗ್. ಹೋಗಲಾರೆ ಅಲಗೂರಿಗೆ ನಾನು, ಮನ್ನಿಸೆಂಬ ಧರ್ಮ ಗುರುವೇ ನೀನು, ಹೋಗಲಾರೆ. ಕಾಲವು ತಿಳಿದಿಲ್ಲ ಕಂಚಳೆದವರು ಧರ್ಮವು ಅರಿತಿಲ್ಲ. ಕಾಲವು ತಿಳಿದಿಲ್ಲ ಕಂಚಳೆದವರು ಧರ್ಮವು ಅರಿತಿಲ್ಲ. ಈ ಪ್ರಾಣ ಹೋಗಲಿ ನಿಮಗೆ ಅರುವಾಗಲಿ, ಈ ಕಣ್ಣೀರು ನಿಮಗೆ ನಿಮಗೆ ಅರುವಾಗಲಿ. ಕಾಯೋ ಧರ್ಮ ಗುರುವೇ, ಕಾಯೋ ಧರ್ಮ ಗುರುವೇ, ಹೋಗಲಾರೆ ಅಲಗೂರಿಗೆ ನಾನು, ಮನ್ನಿಸೆಂಬ ಧರ್ಮ ಗುರುವೇ ನೀವು, ಹೋಗಲಾರೆ.
ಏನಮ್ಮಿ ಹಾಡು ಗಿಡ ಹೇಳ್ತಾವಳಲ್ಲ? ಅಯ್ಯೋ ಹಂಗೆ ಬಕ ಬಾ ಹಂಗೆ. ಲಕ್ಷ್ಮಿ ಒಂದೊಂದು ಒಂದೊಂದು ಹಾಡು ಹೇಳದಿಯ, ಹಾಲು ಕರೆಯೋದಕ್ಕೆಲ್ಲ ಒಂದೊಂದು ಹಾಡು ಹೇಳದಿಯ ಅವಳು.
ಹೋಗಲಾರೆ.
ಲಕ್ಷ್ಮಿ
ಬಂದ್ರ ಹಾಲ್ ಕರಿತಾವನೆಲ್ಲ ಹಿಂಗ್ ನಿಂತ್ಕೋಬೇಡ್ದು ಕನಕ ಅತ್ತಾಗ ಹೋಗ್ರಕ. ಅಯ್ಯ ನಿಮ್ಗೆ ಗೊತ್ತಲ್ಲ, ಏ ಹಾಲ್ ಕರೆಯೋದು ನಂಗೆ ನಿಂತ್ಕೊಂಡಾರ ನಮ್ಮ ಗೌರಿ ಅರ್ಧ ಹಾಲು ಕೊಡ್ದಂಗ್ ನಿಂತವಳೆ.
ಅದಕ್ಕೇನ್ ಗೊತ್ತು, ನಾ ಬಂದ್ ನಿಂತೀವಿ ಅಂತ ಹಿಂದ್ಗಡೆ ನಿಂತೀವಿ ತಕೋ, ನಾವು ನೋಡಕ್ಲಕತ್ತೆ.
ಹಂಗಲ್ಲ ಕನಕ, ಹಂಗ್ ನಿಂತ್ಕೋಬೇಡ್ದು, ಹೋಗಿ ಅತ್ತಾಗೆ.
ಲೇ ಸುಮ್ಕಿರು, ನಾವೇನು ಕಣ್ಣಾಕ್ಬಿಟ್ಟವ ಹಿಂಗಂತ ಕೂತಿದೀಯಲ್ಲ.
ಹಂಗಲ್ಲ ಕನಕ, ಕಣ್ಣಾಕ್ತಾರೆ ಅಂತ ಅಲ್ಲ, ಅಲ್ಲ ಹಂಗೆಲ್ಲ ನಿಂತ್ಕೋಬೇಡ್ದು ಅಂತ. ಅವು ನಾಯಿ ಪಾಯಿ ಅನ್ಕೊಂಡು ಒದ್ಗಿದ್ ಬಿಡ್ತಾರೆ ಅಂತ ಭಯ ಅಷ್ಟೇ.
ಅದೇ ಕೂಲ ಮಾಡಕ್ಕಿರೋ ತಕವ. ಮನೆಗೆ ಹೊಂಟೋದ್ರೆ ನೀರ್ ಹಾಕ್ತಾಳೆ ಹಾಲ್ಗೆ, ಅದಕ್ಕೆ ನಾನು ಕರೆತಕ್ಕೆ ಬಂದು ನಿಂತ್ಕೊಳ್ಳೋದು. ಓ ಹಂಗು ಮಾಡಳ ಹಂಗುವೇ, ಇನ್ನೇನು ಮನೆಗೆ ಹೋದ್ರೆ ನೀರ್ ಹಾಕ ಬಂದು ಬಂದು ಕೊಡ್ತಾಳೆ ಅಲ್ಲ. ಓ ಸರಿ ಅದೊಳಗೆ ಬಿಡಿ ಉಳುವೆ.
ನಿಮ್ ಪ್ಲಾನ್ ಏನು ಅಂತ ನನ್ಗೆ ಗೊತ್ತಿಲ್ವಾ? ಮನೆಗೆ ಹೋದ್ರೆ ನೀರು ಹಾಕ್ತಾರೆ ಅಂದ್ಬಿಟ್ಟು ಬಂದಿದ್ರಿ. ನಾನು ಪಾತ್ರೆಗೆ ನೀರು ಹಾಕ ಬಂದಿನಿ ಅಂತ ಕೂತ್ಕೊಳ್ಳಿ. ಚಾಪೆ ಅಂಡಿಗಣೆ ನುಗ್ಗಿದ್ರೆ ನಾನು ರಂಗರ ಕಡೆ ನುಗ್ಗೋಳು. ಓ ನನಗೆ ಐಡಿಯಾ ಮಾಡ್ಕೊ ಬಂದಿದ್ರೆ ನಿಮ್ಮ ಪ್ಲಾನ್ ನನಗೂ ಗೊತ್ತು ಕತೆ. ನೀವು ಹಾಲು ಕರೆತಕ್ಕೆ ಬಂದಿದ್ದೀರಿ ಅಂದರೆ ಮನೆಗೆ ಹೋದ್ರೆ ನೀರು ಹಾಕ್ತಾಳೆ ಅಂದ್ಬಿಟ್ಟು ನಾನು ಪಾತ್ರೆಗೆ ಹಾಕ ಬಂದಿನಿ ಕತ್ ಬನ್ನಿ. ಮನೆ ತಾವ ಕೂತ್ಕೊಂಡಿದ್ರೆ ಆಯ್ತಿಲ್ವಾ? ಹಾ, ಮನೆ ತಾವ ಕೂತ್ಕೊಂಡಿದ್ರೆ
ಯಾರಕ್ಕನವ ನಮ್ಗೆ ಇಲ್ಲೇ ಕೊಡು ಅವ್ವ, ನಮ್ಗೆ ಇಲ್ಲೇ ಕೊಡು, ಮನೆ ತಕ ಬೇರೆ ಓದಿ. ಹಾ
ಏನ್ ಚೊಮ್ಮನು ತಕೊಂಡ್ ಬಂದಿಲ್ವಲ್ಲ?
ಚುಂಬ ನಿಮ್ ಜಗ್ಲಿ ಮೇಲೆ ಮುಳ್ಕ್ ಬಂದು ಬಂದ್ವ ಮನೆಗೆ ಅನ್ಬಿಟ್ಟು ಬಂದ್ವಾ. ಬತ್ಲೆ ಮನೇಲಿ ನಮ್ಮ ನಿನ್ ಸೊಸೆ ಹಾಲ್ ಕರೆ ಕೊಯ್ತು ಅಂದ್ಲಲ್ಲ, ತಾಳು ಆ ಅಲ್ಲೇ ಇಸ್ಕೊಳದ ಅನ್ಬಿಟ್ಟು ಜಗ್ಲಿ ಮೇಲೆ ಮುಳ್ಳು ಬಂದೀವಿ, ಹೋಗಿ ತಕೊಬತ್ತೀವಿ, ಇಲ್ಲೇ ಕೊಡುವಂತೆ.
ನನಗೆ ಅಳಸ್ಬೇಡ್ಬೇಕ ಕೊಡಕ್ಕೆ, ಇದ್ರಲ್ಲೇ ಬಸ್ ಕೊಡಕ್ಕಾಗದ?
ಅಳ್ತೆ ಕಣ್ಣಳ್ತೆ ಮಾಡ್ಕೊಡು. ಏನ್ ನಾವೇನ್ ದೊಡ್ಡ ದೊಡ್ಡ ಚೊ ಅಂಡೆಗಳು ತಂದಿದವ, ಸಣ್ಣ ಸಣ್ಣ ಚೊಂಬುಗಳು ತಂದಿರೋದು, ಕಣ್ಣಳ್ತೆ ಮಾಡ್ಕೊಡವ.
ಹಂಗೆಲ್ಲ ಕೊಡಕ್ಕಾಗದಕ್ಕ ಕಣ್ಣು ಅಳತೆ ಮಾಡಿ. ಏ ಅದೊಂದು ಅಳತೆ ಪ್ರಮಾಣ ಬೇಡವಾ? ನೋಡಿ ನೀವೇ ಅಂತಿದ್ರಿ ಒಂಚೂರು ಕಮ್ಮಿ ಆಗ್ಬಿಡ್ತು. ಏನಂದಿರಿ? ಅಯ್ಯ ಲಕ್ಷ್ಮಿ ಒಂದ್ ಇಷ್ಟು ಕೊಟ್ಲು ಹಾಲನ್ನಿಕ್ಕಿಲ್ವಾ? ನಡ್ರಿ ಅಳತೆ ಮಾಡಿ ಕೊಟ್ಟನು.
ಅಯ್ಯೋ ಯಾಕವಂಗ ನಾವು ಒಂದ್ ಹೆಚ್ಚು ಕಡಿಮೆ ಒಂಚೂರು ಜಾಸ್ತಿ ನಮ್ಗೆ ಹೋಯ್ತದೆ, ಒಂಚೂರು ಜಾಸ್ತಿ ನಿಮ್ಗೆ ಬರ್ತದೆ, ತಲೆ ಕೆಡ್ಸ್ಕೊಳಕತ್ತದ ಅಷ್ಟಕ್ಕೆಲ್ಲವ. ಇಲ್ಲ ಕೊಡು.
ಹೋಗಿ ಗಳಸ್ ತಕ ಬನ್ನಿ ತಗೆ, ಬಸ್ ಕೊಟ್ಟನಂತೆ.
ಇವತ್ತಂತೂ ಮನೆ ಒಳಗೆ ಅವಳು ಹಾಲು ತಗೊಂಡು ಹೋಗಿ ಬಿಡ್ಬೇಡ್ದು. ಹಾ ಹಾಲು ತಗೊಂಡು ಹೋಗ್ಬಿಟ್ರೆ ನೀರು ಹಾಕಿ ಹಾಕಿ ಕೊಡ್ತಾಳೆ, ಇಲ್ಲೇ ಇಸ್ಕೊಬಿಡ್ಬೇಕು ನಾವು. ಡೈಲಿ ಇದೇ ಕೆಲಸ ಮಾಡಬೇಕು ಮಾತ್ರ, ಮನೆಗೆ ಹೋಗೇ ಬಿಡ್ಬೇಡ್ದು. ಕನಕ ಹೆಂಗಾಕಳು ಈಗ ನೀರ? ಹಾ ಹೆಂಗಾಕಳು ಹಾಕಕ್ಕೆ ಐಕಿಲ್ಲಪ್ಪ, ಹೆಂಗ ಹಾಕದದು ನೋಡಕ. ಹಾಲು ನೊರೆ ಬಂದು ಏನು ಚೆನ್ನಾಗದೆ, ಅವನು ಚುಂಬ ಅರ್ಧ ಹಂಡಿ ಹಾಲು ಕೊಡ್ತದಲ್ಲಕ್ಕ ಅದು ನೋಡಕ ಸಹ ನಾಡಸಿನಂಗದೆ, ಹಾಲೊಳ ಚೆನ್ನಾಗಿ ಕೊಡ್ತದೆ. ಓ ನನ್ಗೆ ಗೊತ್ತಿತ್ತಿರಕದ್ ಬಿಡು, ಅದಕ್ಕೆ ಎಲ್ಲ ನೋಡ್ಕತ್ರ ಅಂದ್ಬಿಟ್ಟು ಹೋಗಿ ಹೋಗಿ ಅಂತ ಅಂತಿದ್ಲು. ಓ ಸರಿಯಾಗಿ ಕೊಡ್ತಲ್ಲ ಹಾಲ, ಒಳ್ಳೆ ಸಂಪಾದನೆ ಮಾಡ್ಕತ್ರ ಬಿಡು, ಎಲ್ಲ ತಾವು ಸಂಪಾದನೆ ಅಲ್ವಾ. ಡೈರಿಗೂ ಹಾಲು ಹಾಕಿ ಇಲ್ಲೂ ಹಾಕಿ ಮನೆ ಮನೆಗೆ ಮಂದಿರೆಲ್ಲ ಹಾಲು ಕುಡ್ದು ಹೆಂಗಿದರು ಹೆಂಗಿದರು. ಹಾ ಅದೇನೋ
ಅಲ್ಲ ಸಾಮಾನ್ಯದರಲ್ಲ ಸಾಮಾನ್ಯದರಲ್ಲ ಬನ್ನಿ ನೀವು. ಹಾ ನೀರ್ ಹಾಕ್ತಿದ್ರಿ ಅಂದ್ಬಿಟ್ಟು ಮನೆ ಇಲ್ಲಿ ಬಂದಿದ್ದೀರಾ, ನನಗೆ ಗೊತ್ತಿಲ್ಲ ಅಂತ ಪ್ಲಾನು, ನೀವೆಂತ ಪ್ಲಾನ್ ಕತ್ತಿರೋ ಅಂತ ನನಗೂ ಗೊತ್ತಕತ್ ಬನ್ನಿ. ನನಗೂ ಗೊತ್ತು ಕತೆ ನೀವೆಂತ ಪ್ಲಾನ್ ಕತ್ತಿರು ಅಂತ.
ಹಾ, ಕರ್ದಲ್ಲ ಕರ್ದ ಕೊಟ್ಬಿಟ್ಟದ.
ಬಿಡ್ರಲೆ, ಇವತ್ತಂತೂ ಹಾಲೊಳೆ ಏನು ನರ್ನೋರ್ ಹೆಂಗೆ ಏನು ಮುಸ್ತಾಗಬೇಕಲ್ಲೇ, ಒಳ್ಳೆ ಚೆನ್ನಾಗದೆ ಕಣವ. ಇವತ್ತು ಮಾತ್ರ ಅಷ್ಟೇ ಚೆನ್ನಾಗದೆ ಹಾಲು, ಹುಸಿ ಚೆನ್ನಾಗಿಲ್ಲ ನೋಡು. ಏನು ಅರೆ ಹಾಲು.
ಅಯ್ಯೋ, ಹಿಂಗೆ ಅಲ್ವಾಗ ಕೊಡ್ತಿದ್ದು ಡೈಲಿ. ಇವತ್ತೇನೋ ಕರೆತಕ್ಕೆ ಬಂದ್ಬಿಟ್ಟಿದ್ರೆ ನೊರ್ ನೊರೆ ಬರ್ತದ ಅಷ್ಟೇ. ಡೈಲಿ ಹಿಂಗೆ ಕೊಡ್ತಿದ್ದಾಕಿ.
ಇಲ್ಲ, ಒಂಚೂರು ನೀರು ಹಾಕ್ಬಿಡ್ತೀನಿ ಹಾಕು.
ಇಲ್ಲ ಕನಕ, ನಾನ್ಯಾಕೆ ನೀರ್ ಹಾಕನೆ? ನಾನು ಯಾವ ಕಾಲದಲ್ಲೂ ನೀರ್ ಹಾಕಿ ಕೊಡಿಕಿಲ್ಲ. ಇದು ನೊರೆ ಅಲ್ವಾ? ನೊರೆ ಆದ್ಮೇಲೆ ಮಾಮೂಲಿ ನೀರ್ನಂಗೆ ಆಯ್ತದೆ.
ಏನಾರೇ ಆಗ್ಲಿ, ಇವತ್ತೊಳ್ಳೆ ಚೆನ್ನಾಗಿ ಹಾಲು ಕೊಟ್ಟಿದ್ದೀವಿ. ನಾವು ಡೈಲಿ ಇಲ್ಲಿಗೆ ಬಂದ್ಬಿಡ್ತೀವಿ ಕಣವ, ಮನೆಗೆ ಹಾಲೇ ತಗೊಂಡೋಗ್ಬೇಡ.
ಅಕ್ಕ, ಸಾಸ್ರ ಮುನಾಗ ಒಂದ್ ನೀರ್ನ ಹಾಕ್ಬೇಡ್ವಾ? ಬಂಜಾಲ್ ಕೊಡ್ಬೇಡ್ದು ಅಂತ ಹಿರಿಯವ್ರು ಹೇಳಿಲ್ವಾ?
ಇಲ್ಲೇ ಯಾವ ಬಂಜಾಲು ಹಾಲ್ಗಿಲ್ಲ ಕರಿಯಕ್ಕಿಲ್ವಾ? ಪಾತ್ರೆ ಇರಕ್ಕಿಲ್ವ? ಒಂದು ತೊಟ್ಟು ನೀರು ಹಂಗೆ ಇದ್ದದ, ಎದೆ ತೊಟ್ಟು ತೊಳೆಕಿಲ್ವಾ? ಆಗ ನೀರು ತಗೊಳಕಿಲ್ವಾ?
ಓಹೋ, ಇವ್ರೇನ್ ಸಾಮಾನ್ಯದವರಲ್ಲ ಕಣ್ ಬಿಡು, ಸಾಮಾನ್ಯದವರಲ್ಲ.
ತಾಳವ, ಬಿಸಿ ಬಿಸಿ ಕಾಫಿ ಕಾಸ್ಕೊಂಡು ಕುಡಿತೀನಿ.
ಸರಿ ಕತ್ ಹೋಗಿ. ಇನ್ನೇನ್ರಪ್ಪ, ಇನ್ನೇನು? ಅದೇ ಹಾಲ್ ಕರ್ದೆ. ಎಂತ ಪ್ಲಾನ್ ಗಾತಿರು ನೋಡಿ, ಪ್ಲಾನ್ ಗಾತಿರು. ಹಾ, ಮನೆಗೆ ಹೋದ್ರೆ ನೀರ್ ಹಾಕ್ತಾಳೆ ಅನ್ಬಿಟ್ಟು ಆ, ಇಲ್ಲಿ ಹಾಲ್ ಕರಿತಕ್ಕೆ ಬಂದವ್ರೆ. ನಾನೇನ್ ಮಾಡ್ತೀನಿ ಗೊತ್ತಾ? ಬೈಕೊಂಡಿರೇನೋ ಇವೆಲ್ಲವ. ಅಲ್ಲ ಕಣ್ರಪ್ಪ, ಬಂಜಾಲ್ ಕೊಟ್ಟದ. ಹಾ, ಬಂಜಾಲ್ ಕೊಟ್ರೆ ಇವ್ರು ಹೇಳ್ತಾರಲ್ಲ, ಕೊಡೋದು ಮೂರು ರೂಪಾಯಿಗೆ ನೊರೆ ಅಲ್ಲೇ ಕೇಳ್ತಾರಲ್ರಪ್ಪ ಕಾಸು ಕೊಡೋದಕ್ಕೆ. ಅದನ್ನ ನೆಟ್ಟು ಕೊಡಿಕಿಲ್ಲ. ಕೊಡೋದು ಮೂರು ಮೂರು ರೂಪಾಯಿ ಹಾಲು ಹಾಕ್ಸ್ಕೊತಾರೆ. ಪ್ಯಾಕೆಟ್ ಅಲ್ಲ, ಹತ್ತು ಹನ್ನೆರಡು ರೂಪಾಯಿ ಕೊಟ್ಟು ತರ್ಬೇಕಲ್ಲ ಅನ್ಬಿಟ್ಟು ಇಲ್ಲಾರೆ ಕಮ್ಮಿ ಸಿಗ್ತದಂತ ಬರ್ತಾರೆ ಅಪ್ಪ. ನೊರೆ ಹಾಲ್ನೇ ಕೇಳ್ತಾರೆ ಕಣಪ್ಪ, ನೊರೆಗಳನ್ನೇ ಕೊಡಕ್ಕಾಗ್ತದೆ ಮೂರು ರೂಪಾಯಿಗೆ? ಹಾ, ಇವ್ಳು ಜಿಪ್ನಿ ಅಂತ ಬೈಕೊಂಡ್ರು ಸರಿಯೇ. ನಾನೇನ್ ಮಾಡ್ತೀನಿ ಗೊತ್ತಾ? ಜನಗಳು ನಂಬಿಸಕತ್ತದ. ಹಾಲು ಕರಿತೀನಿಲ್ಲ ಆವಾಗಲೇ, ಹಾಲು ಕರಿ ಹಂಡೆಗೆ ಒಂದು ಅರ್ಧ ಲೀಟರ್ ನೀರು ಹಾಕತ್ತೀನಿ ಕಣ್ರಪ್ಪ, ಜಾಸ್ತಿ ಹುಯ್ಯಿ ಹಾಕಿಲ್ಲ. ಹ್ಞೂ, ಬೋದಿರೇನೋ ಬೋದ್ರೆ ಸಿಕ್ಕಿಲ್ಲ ನೀವು. ಇನ್ನೇನು ಮಾಡಕ್ಕಾಗದ್ದು? ಉಪ್ಪು ಎಣ್ಣೆ ಬಂಗ ಕೈಕಿಲ್ವಾ? ಎಲ್ಲಾನು ಕೊಟ್ಕೊಂಡೆ ಹೋದಿರ. ಈಗ ಯಾವ್ದು ಒರಿಜಿನಲ್ ಕೊಟ್ಕೊಂಡು ಹೋದರು ನಮ್ಮ ಹಸಿನಾಲು ನಾಟಿ ಹಸ ಕಣಪ್ಪ, ಹುಸಿ ಚಂದ ಅಲ್ಲ ಗೊತ್ತಾ? ಬೇಕಾದ್ರೆ ಬನ್ನಿ, ಬಳಸ್ಕೊಳ್ಳಿ ಹಾಲ ನೀವು. ಇನ್ನೇನ್ರಪ್ಪ, ಬೈಕಿಲ್ಲ ತನ್ನನ್ನ ಹಂಗೆಯೇ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆಯೇ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಇನ್ನು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ಕೊಂಡು ಹೋಗ್ರಪ್ಪ. ಒಳ್ಳೊಳ್ಳೆ ವಿಡಿಯೋಗಳು ಹಾಕ್ಬೇಕು ಅಂತ ನಾನುವೇ ಏನೇನೋ ಪ್ಲಾನ್ ಮಾಡ್ತಾನೆ ಕಣ್ರಪ್ಪ. ಹ್ಞೂ ಕಣ್ರಪ್ಪ, ಎಲ್ಲರಿಗೂ ನಿಮ್ಮ ಆಶೀರ್ವಾದ ನಮ್ಗಿದ್ರೆ ಕಣ್ರಪ್ಪ ನಾವು ಮುಂದೆ ಬರೋದು. ನೋಡ್ರಪ್ಪ, ನೋಡಿದ್ರು ಅಷ್ಟೇ, ನೋಡಿದ್ರು ಅಷ್ಟೇ, ನಿಮ್ಮ ಮೇಲೆ ಅಭಿಮಾನ ನನ್ಗೆ ಯಾವತ್ತೂ ಇರ್ತದೆ ಕಣ್ರಪ್ಪ. ನಾನು ಇಷ್ಟು ಗಂಟೆ ಇವನಿ ಅಂದರೆ ನಿಮ್ಮ ಆಶೀರ್ವಾದದಿಂದ ಕಣ್ರಪ್ಪ. ಎಲ್ಲರಿಗೂ ಧನ್ಯವಾದಗಳು.